ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ.
ಬರ್ರಿ.
Welcome back to my YouTube channel.
ಇಲ್ಲೇ ಬರ್ರಿ ಮತ್ತ.
ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ನಿಮಗೆಲ್ಲ ನಾ ತೋರ್ಸಾಕತ್ತಿದ್ದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಮದುವೆ ಮುಂಚೆ ನಡೆಯುವ ಎಲ್ಲ ಫಂಕ್ಷನ್ಗಳನ್ನು ನಿಮಗೆ ತೋರ್ಸಾಕ ಇಷ್ಟಪಡಕತ್ತೇನೆ ನೋಡ್ರಿ.
ಆರಾಮ್ರಿ?
ವಿಡಿಯೋ ಕೊನೆ ತನಕ ನೋಡಿ ಇಷ್ಟಪಡ್ತೀರಂತ ಅನ್ಕೊಳತ್ತೀನಿ. ನೀವು ನೋಡ್ರಿ, ನಮ್ಮ ಕಡೆ ಎಲ್ಲ ಮದುವೆ ಮುಂಚೆ ಮದುವೆ ನಿಶ್ಚಯ ಮಾಡಿರ್ತೀವಲ್ಲ, ಅದಕ್ಕಿಂತ ಮುಂಚೆನೇ ಎಲ್ಲ ನಾವೆಲ್ಲ ಫಂಕ್ಷನ್ಗಳು ಮಾಡೋದೆಲ್ಲ ನಿಮಗೆ ಒಂದೊಂದಾಗಿ ತೋರಿಸ್ಕೊತ ಹೋಗ್ತಿರ್ತೀನಿ. ಮದುವೆ ಮುಂಚೆನೇ ನಡೆಯುವ ಎಲ್ಲ ಫಂಕ್ಷನ್ಗಳು. ಈಗ ಫಸ್ಟ್ ಅಂತ ಹೇಳಿದ್ದು ಸಕ್ಕರೆ ಆರತಿ ಅಂಥೇಳಿ ನಾವು ಬೀಗರ ಮನೆಗೆ ತೊಗೊಂಡು ಬಂದೀವಿ ರೀ. ನಮ್ಮ ಕಾಕು ಅವರ ಸೊಸೆದ ಮಗಂದು ನಿಶ್ಚಯ ಕಾರ್ಯಕ್ರಮ ಆದ ತಕ್ಷಣ ಇದು ಗೌರಿ ಹಬ್ಬ ಇರ್ತದಲ್ಲ, ಗೌರಿ ಹಬ್ಬಕ್ಕೆ ಅಂತ ಹೇಳಿ ನಾವು ಸಕ್ಕರೆ ಆರತಿ ಅಂತ ಹೇಳಿ ತೊಗೊಂಬಂದಿರ್ತೇವೆ ನೋಡಿರಿ. ನಾವು ಫಸ್ಟ್ ಟೈಮ್ ಬಂದ ಕೂಡ್ಲೇನ ಅವರೆಲ್ಲ ನಮಗೆಲ್ಲ welcome ಮಾಡಿಕೊಂಡು ನಾವೇನು ತಂದೀವಲ್ಲ ಅದನ್ನೆಲ್ಲ ಅವರು ತೆಗೆದುಕೊಂಡು ಹೋಗಿ ಅವ್ರ ಮನೆ ಒಳಗೆಲ್ಲ ಟೇಬಲ್ ಮೇಲೆಲ್ಲ ಇಟ್ಟಿದ್ದೆಲ್ಲ ನಿಮಗೆ ನಾನು ತೋರ್ಸಾಕತ್ತೀನಿ ನೋಡಿರಿ. ಪ್ರತಿಯೊಂದೂ ನಾವೆಲ್ಲ ಹೆಂಗೆ ತಯಾರಿ ಮಾಡಿಕೊಂಡು ಸಕ್ಕರೆ ಆರತಿದು ಅಂಥೇಳಿ ಏನು ಹೇಳತ್ತನಲ್ಲ ಅದ್ರ ಬಗ್ಗೆನ ಎಲ್ಲ ಯಾವ ಥರ ನಾವು ಎಲ್ಲ ಇದು ಮಾಡ್ಕೊಂಡು ಹೋಗಿರ್ತೀವಿ ಅನ್ನೋದು ನಿಮಗೆಲ್ಲ ವಿಸ್ತಾರವಾಗಿ ತೋರ್ಸಾಕತ್ತೀನಿ ನೋಡಿರಿ. ಇದು ಸೀರೆ ಡೆಕೋರೇಷನ್ ಮಾಡಿದ್ದು ಎಲ್ಲಾನು ನಿಮಗೆ ತೋರಿಸ್ಕೊತ ಹೋಗ್ತೀನಿ ಹಂಗೆ. ನಾವು ಹೋದ ತಕ್ಷಣ ಎಲ್ಲ ಸ್ವಲ್ಪ ಎಲ್ಲ ತೆಗೆದಿಟ್ಟು ಒಂದು ಟೈಮ್ ಎಲ್ಲ ನೋಡಿರಿ ಸಕ್ಕರೆ ಆರತಿ ಅವೆಲ್ಲ ಇದು ಅಕ್ಕ ಚುರುಮುರಿ ಒಳಗೆಲ್ಲ ಹಾಕಿಟ್ಟಿರ್ತಾರೆ. ಹಾಕಿನೆಲ್ಲ ಒಂದು ಎಲ್ಲ ಒಂದು ಕಡೆ ಎಲ್ಲ ನೀಟಾಗಿ ನಾವೆಲ್ಲ ಹೆಂಗೆ ಯಾವ ಥರ ಜೋಡಣೆ ಮಾಡಿ ಡೆಕೋರೇಷನ್ ಎಲ್ಲ ತಂದಿದ್ದು ಯಾವ ಥರ ನಾವು ಇದು ಮಾಡ್ಕೋತೀವಿ ಅನ್ನೋದು ನಿಮಗೂ ಎಲ್ಲ ಒಂದು ಟೈಮ್ ತೋರ್ಸ್ಕೊತ ಹೋಗ್ತೀನಿ. ನಿಮಗೂ ಇಷ್ಟವಾದ್ರೆ ಕಾಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಇವೆಲ್ಲ ಥರ ನಮ್ಮ ಸಿಸ್ಟ್ರ್ ನೋಡಿರಿ, ವೈಶು ಇತ್ರನ್ನೆಲ್ಲ ಥರ ಅರೇಂಜ್ಮೆಂಟ್ ಮಾಡ್ಕೊಳ್ಳೋ ತನಕ ಇದಿಷ್ಟು ಶ್ರಮ ಪಟ್ಟಾಳಪ್ಪ ಅಂದ್ರೆ ಒಂದು ತಿಂಗಳದಿಂದ ರೆಡಿ ಮಾಡತ್ತಾಳ್ರಿ ಆಕಿ ಅಡ್ವಾನ್ಸಾಗಿ ಇವೆಲ್ಲ. ನೋಡಿರಿ ಸೀರೆ ಪ್ಯಾಕಿಂಗ್ ಎಷ್ಟು ಚಂದ ಮಾಡ್ಯಾಳ. ಇದು ಫ್ರೂಟ್ಸ್ ಎಲ್ಲ ರೀ, ಈ ಥರದ್ದೆಲ್ಲ ತರ್ಬೇಕಂತ ಹೇಳಿ ಭಾಳ ವಿಚಾರ ಮಾಡಿ ಯಾವ ಥರ ಮಾಡ್ಬೇಕು ಅನ್ನೋದು ಎಲ್ಲದ್ರೊಳಗೂ ನೋಡಿ ನನಗೆ ದಿನ ದಿನ ತನಗೇನು ಇಷ್ಟ ಆಗ್ತೈತ್ಲೆಲ್ಲ ಫೋಟೋಸ್ ಬಿಡ್ತಿದ್ಲು, ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಹೇಳಿ ಇಬ್ಬರು ಚರ್ಚೆ ಮಾಡ್ತಿದ್ದೀವಿ. ಆಯ್ತಾ ಅಂಥೇಳಿ ನಾವೆಲ್ಲ ಮಾಡ್ಕೊಂಬಂದೀವಿ ನೋಡಿರಿ. ನಾವು ಅವ್ರ ಮನೆ ಒಳಗೆ ಹೋದ ತಕ್ಷಣ ಎಲ್ಲರೂ ಫಸ್ಟ್ ಟೈಮ್ ಎಲ್ಲರೂ ಆರಾಮದೀರಿ ಅಂತ ಹೇಳಿ ಅವ್ರಿಗೆಲ್ಲ ಕೇಳಿದೀವಿ. ಅವರು ಎಲ್ಲ ನಮಗೆಲ್ಲರೂ ವಿಚಾರಿಸಿದ್ರು. ನಮ್ಮ ಅವಿ ನೋಡ್ರಿ ಈಕಿಗೆ ನಾವೆಲ್ಲ ಸಕ್ಕರೆ ಆರತಿ ತೊಗೊಂಬಂದಿದ್ದು ತೋರ್ಸಾಕತ್ತೀನಿ ನಿಮಗೆ. ಎಲ್ಲರೂ ಬಂದು ಫಸ್ಟ್ ಎಲ್ಲ ಹತ್ರನೂ ಎಲ್ಲ ಬಾಕ್ಸ್ ಒಳಗೇನು ಪ್ಲೇಟ್ ಒಳಗೆ ತೆಗೆದು ಹಚ್ಕೊಳಕತ್ತೀವಿ ನೋಡಿರಿ. ಇಷ್ಟು ಚಂದ ನೀಟ ನಿಮಗೆ ಹಂಗೆ ತೋರ್ಸ್ಕೊತ ಹೋಗ್ತೇನೋ ಇದ್ರೂ ನಾನು ಇಷ್ಟು ಮನಸ್ಸು ಪೂರ್ತಿ ಮಾಡಿನಲ್ಲ ಇದನ್ನು ವಿಡಿಯೋ ಭಾಳ ಇಷ್ಟ ಆಯ್ತು ನೋಡಿರಿ ನನಗೆ. ಭಾಳ ಚಂದ ಅವರು ಎಲ್ಲ ತ ಹೇಳೇ ಮಾಡಿಸ್ಕೊಂಬಂದಿದ್ದು ಇದು ಇವೆಲ್ಲ ಸಕ್ಕರೆ ಆರತಿ ಅಂತ ಹೇಳ್ರಿ. ಅದ್ರೊಳಗೆಲ್ಲ ಇಟ್ಟಿರ್ತಿದ್ರು. ಆಮೇಲೆ ಇವೆಲ್ಲ ಕಾಕೋರು ನೋಡಿರಿ ಈ ಕಡೆಲ್ಲ ಹಚ್ಕೊಳಕತ್ತಾರ. ಎಲ್ಲರೂ ಎಲ್ಲರೂ ಒಂದೊಂದೆಲ್ಲ ಹಚ್ಕೊಂಡು ಭಾಳ ಚಂದ ಡೆಕೋರೇಷನ್ ಎಲ್ಲ ಭಾಳ ಚಂದ ಮಾಡಿ ನಿಮಗೆ ತೋರ್ಸಕ್ಕೆ ಇಷ್ಟಪಡತ್ತೀವಿ ನೋಡಿರಿ.
ನೋಡಿರಿ ಇವೆಲ್ಲ ಎಲ್ಲ ಒಂದೊಂದು ಪ್ಲೇಟ್, ಇವು ಐದು ಪ್ಲೇಟ್ ಆಗಿದ್ದವು ರೀ. ಎರಡು ಬಾಕ್ಸ್ ತೊಗೊಂಬಂದಿದ್ರು. ಭಾಳ ಚಂದ ಚಂದ ಇಷ್ಟು ಗೊಂಬೆ ಇಟ್ಟು ಕ್ಯೂಟ್ ಇದ್ದು ಅಲ್ಲ, ನಿಮಗೆ ತೋರಿಸ್ತೇನೆ, ನೀವು ನೋಡ್ಕೋತ ಹೋಗಕತ್ತಿರತ್ತ. ಅದ್ರೊಳಗೆ ನೋಡಿರಿ ನೀವು, ಭಾಳ ಚಂದ ಬಂದವ್ರಿ. ಹಾರ, ದಂಡಿದು ಮೇಕಪ್ ಸೆಟ್ ರೀ ಇದೆಲ್ಲ. ಇದ್ರೊಳಗೆ ಏನು ಎಲ್ಲ ಐತಲ್ಲ ಮೇಕಪ್ ಸೆಟ್ಟಿಂದ ಕಿಟ್ ರೀ ಅದು. ಆಮೇಲೆ ಏನವು ಡ್ರೈ ಫ್ರೂಟ್ಸ್ ಅಂತ ಹೇಳಿ ಅದ್ರದ್ದು ಬಾಕ್ಸ್ ಎಲ್ಲ ತೋರಿಸ್ತೀನಿ ನಾನು ನಿಮಗೆ ಯಾವ್ಯಾವ ಥರ. ಆಮೇಲೆ ಇವು ಫ್ರೂಟ್ಸ, ಆಮೇಲೆ ಅದು ಎಲ್ಲನೂ ಚಂದ ಪ್ಯಾಕಿಂಗ್ ಅಂತ ಅಷ್ಟು ನೀಟ್ ಮಾಡಿದ್ಲು ನೋಡಿರಿ ಎಲ್ಲ.
ಚಂದ ಆಗ್ಯಾವ್ರಿ ಗೊಂಬೆ.
ಹ್ಮ್, ಚಂದಾಗ್ಯಾವ.
ಮಸ್ತ್ ಆಗ್ಯಾವ.
ಹೇಳಿ ಹೇಳಿ ಮಾಡಿಸೈತಿ.
ಒಂದಿಟ್ಟ ಅಲ್ಲಿಡು ಐದ್ ತಾಟ್ ಮಾಡಿ.
ಮತ್ತ.
ಈಗ ನೋಡ್ರಿ ಇಲ್ಲಿ ವೈಟ್ ಅಂತ ಹೇಳಿ ಅವ್ರ ಕೈಯಾಗ ಹಿಡ್ಕೊಂಡಿದ್ದ ಸಕ್ಕರೆ ಒಂದು ತೇರು ಅಂತ ಹೇಳ್ರಿ ಅದು. ಅದು ತೇರ ಪ್ರತಿಯೊಂದು ಪ್ಲೇಟ್ ಒಳಗೆ ನಾವೇನು ಇದನ್ನು ರೆಡಿ ಮಾಡಿಕೊಂಡು ಇಲ್ಲಿ ಐದು ಪ್ಲೇಟ್ ಏನು ರೆಡಿ ಮಾಡ್ಕೊಂಡು ಇಟ್ಟಿವಲ್ಲ, ಪ್ರತಿಯೊಂದು ಪ್ಲೇಟ್ ಒಳಗೂ ತೇರು ಇರ್ಬೇಕಂತ ಸಕ್ಕರೆ ತೇರು ಅಂಥೇಳಿ ಪಿಂಕ್ ಕಲರ್ ಈಗ ಇಟ್ಟಿವಿ ನೋಡ್ರಿ. ಇದು ಪಿಂಕ್ ಕಲರ್ದು ಆರತಿ ಅಂತ ಹೇಳಿ ಅದನ್ನು. ಮತ್ತೊಂದು ಇದು ಪಿಂಕ್ ಕಲರ್ ತೇರು. ಒಟ್ಟು ಪ್ರತಿಯೊಂದು ಎಲ್ಲ ಸಕ್ಕರೆ ಗೊಂಬೆ ಒಳಗನು ಯಾವುದಿದ್ರು ನಡಿತೈತಿ, ತೇರು ಮಾತ್ರ ಪ್ರತಿಯೊಂದು ತಾಟ್ ಒಳಗೆ ಇರ್ಬೇಕನ್ನೋಣ ಪ್ರತಿಯೊಂದು ತಾಟ್ಗೂ ಹಚ್ಚಿ ಈಗ ನಾವು ಎಲ್ಲ
ಏನದು?
ಚಾ ತಗೋ ಕಪ್.
ಬಂದ ಬಳಕ ಈಗ ನೋಡ್ರಿ ಚಾ ಅದು ಎಲ್ಲ ನಾವು ತೊಗೊಳಕತ್ತೀವಿ. ಚಹಾ ತೊಗೊಂಡು ಸ್ವಲ್ಪ ಕರೆಂಟ್ ಇರಲಿಲ್ಲ ರೀ, ಕರೆಂಟ್ ಬರೋ ತನಕ ಅಂಥೇಳಿ ಇವೆಲ್ಲ ಹಚ್ಕೊಂಡೀವಿ. ಹಚ್ಕೊಂಡು ಅನ್ಕ ರೆಡಿ ಆಗೋ ತನಕನೂ ಲೇಟ್ ಆಗ್ತೈತೆ ಅಂತ ಹೇಳಿ ಫಸ್ಟ್ ಕುಂಕುಮ ಹಚ್ಚಿ ಸೀರೆ ಕೊಡ್ಬೇಕಂತ ಹೇಳಿ ನಾವು ಸೀರೆ ಕೊಡತ್ತೀವಿ ರೀ. ಅಷ್ಟು ಸೀರೆ ಕೊಟ್ಟು ಅವಿ ಎಲ್ಲ ರೆಡಿಯಾಗಿ ಬರೋದಕ್ಕನ ಕರೆಂಟೂ ಬರ್ತಾವೆ. ಆಮೇಲೆ ನಾವೆಲ್ಲ ಮತ್ತೆ ನೀಟಂಗೆ ಎಲ್ಲ ವಿಡಿಯೋದು ಎಲ್ಲ ಮಾಡ್ಕೊಳಕ್ಕೆ ಭಾಳ ಖುಷಿದಿಂದ ಸಂಭ್ರಮದಿಂದ ಇಷ್ಟಪಟ್ಟು ಅರೇಂಜ್ಮೆಂಟ್ ಮಾಡ್ಕೊಂಡು ಬಂದು ಕಾರ್ಯಕ್ರಮಗಳನ್ನೆಲ್ಲ ಮುಂದುವರ್ಸಕ್ಕೆ ಇಷ್ಟಪಡ್ತೀವಿ. ಇನ್ನು ಮುಂದೆ ಎಲ್ಲ ನೋಡ್ಕೋತ ನೀವು ವೀಕ್ಷಣೆ ಮಾಡಿ. ನಮ್ಮ ಕಡೆ ಕಾರ್ಯಕ್ರಮಗಳೆಲ್ಲ ಹೆಂಗೆ ಆಗ್ತಾವೆ ಅನ್ನೋದು ನಮ್ಮ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ ನೀವು. ನಿಮ್ಮ ಅನಿಸಿಕೆಗಳಿಗೋಸ್ಕರ ನಾವು ವೇಟ್ ಮಾಡ್ತಿರ್ತೀವಿ ನೋಡಿರಿ. ನೀವೇನಾರು ಹೇಳೋದ್ರಿಂದ ನಮಗೂ ಯಾವ ಥರ ಮಾಡ್ಬೇಕು ಅನ್ನೋದು ಖುಷಿ ಇರ್ತೈತಲ್ಲ, ಹೀಗಾಗಿ ನೀವು ಕಮೆಂಟ್ ಬಾಕ್ಸ್ ಒಳಗೆ ನಮ್ಮ ಕಡೆ ಇದ್ದ ಫಂಕ್ಷನ್ಗಳು ಮಾಡಿದ್ದು ಪ್ರತಿಯೊಂದು ವಿಡಿಯೋಗಳನ್ನು ನೋಡಿರ್ತೀರಂತ ಅಂದ್ಕೊಂಡು ನಿಮ್ಮೆಲ್ಲ ಅನಿಸಿಕೆಗಳನ್ನು ಕೇಳ್ತಾ ಇದ್ದೀವಿ, ಕೇಳಿ ಕೇಳ್ತೀವಿ ನೋಡಿರಿ.
ಆಮ ಏನ್ ಈಕಿಗಿದ ಏನ್ ಹಿಂದ ಅದ ಬ್ಯಾರೆ ಇಲ್ಲ ಮಾಡಿದೇವ.
ಸೀರೆ ಉಟ್ಕೊಂಡು ಬರೋಕ್ಕಿಂತ ಮುಂಚೆ ನಮ್ಮ ಕಡೆ ಕುಂಕುಮ ಹಚ್ಚಿ ಈ ಥರ ಬಿಡಿಸಿ ಉಡಿಸುವ ಪದ್ಧತಿ ನಮ್ಮ ಕಡೆ ಐತೆ ನೋಡಿರಿ. ಆಮೇಲೆ ನಾವು ಸ್ವಲ್ಪ ಸೆರಗಿಗೆ ಕುಂಕುಮ ಹಚ್ಕೊಂಡು ಅದನ್ನು ಬಿಚ್ಚಿ ಹೆಗಲ ಮೇಲೆ ಹಾಕ್ತೀವಿ.
ರಾಣಿ ಕಲರ್.
ಆಮೇಲೆ ಕೈ ಒಳಗೆ ಬ್ಲೌಸ್ ಪೀಸ್ ಅದು ಕೊಟ್ಟು ನಾವೇನು ತಂದಿರ್ತೀವಲ್ಲ ಅದು ಬಳೆ ಅದೆಲ್ಲ ಕೊಟ್ಟು ನಿಮಗೂ ಎಲ್ಲ ಒಂದು ಟೈಮ್ ತೋರ್ಸಾಕತ್ತೇನೆ ನೋಡಿರಿ.
ಆ ಪಿಂಕ್ ಇನ್ನೊಂದ್ ಐತವಿ. ಆಕಿಗೆ ಇದ ಲುಕ್ ಅನ್ಸತ್ತ ಅಂದ್ಲ ಈಗ ಮತ್ತೆ ಆಕಿ ಪಿಂಕ್ ಇಲ್ಲ, ಈಗ ಇಷ್ಟು ತೋರ್ಸೀನಿ ಎಷ್ಟು.
ಈಗ ಗಳಿಗೆ ಹಿಂಗೆ ಸ್ವಲ್ಪ ಬಿಚ್ಚಿ ಸೆರ್ಗಿಗೆ ಕುಂಕುಮ ಹಚ್ಚಿ ಅವಿಗೆ ಹೊಸ್ತೀವಿ.
ಈಕಿ ಇದ ಇಲ್ಲ ಅಂತ ಅದು ಅಷ್ಟು ಇದು ಅನ್ಸ್ಲಿಲ್ಲ ಈಕಿ.
ಹಚ್ಚಿಂದ ಆಮೇಲೆ ಪೂರ್ತಿ ಎಲ್ಲ ನೀಟಾಗಿ ಉಟ್ಕೊಂಡು ಬರಾಕ ಕೊಟ್ಟಂಗೆ ಆಗ್ತೈತೆ, ಕೊಡ್ತೀವಿ ನೋಡಿರಿ ಇದನ್ನು ಸೀರೆ. ಈಗ ಅದು ಬಿಚ್ಚಿ ಉಡ್ಸಾಕತ್ತಿದ್ದು ತೋರ್ಸಾಕತ್ತೀವಿ ನಾವು. ಇಷ್ಟು ಫಸ್ಟ್ ಟೈಮ್ ಅಟ್ಟ ಇಷ್ಟು ಇದು ಮಾಡಿ ಆಮೇಲೆ ಬಂದ ತಕ್ಷಣ ದಂಡಿ ಅದು ಎಲ್ಲ ಕಟ್ಕೊಂಡು ಕಟ್ಟಿ ಮತ್ತು ಮುಂದೆ ಫಂಕ್ಷನ್ಗಳು ಮಾಡೋಕೆ ಮಾಡ್ತೀವಿ ನೋಡಿರಿ ನಮ್ಮ ಕಡೆ ಎಲ್ಲ.
ಈಗ ಏನು ತೊಗೊಂಬಂದು ಬಳೆ ಶಾಸ್ತ್ರ ಅಂತ ಹೇಳಿ ಸೀರೆ ಮ್ಯಾಲೆ ಬಳೆ ಕೊಡ್ತೀವಿ. ಬಳೆ ಕೊಟ್ಟಿಂದ ಆಮೇಲೆ ಈಗ ಹೋಗಿ ಸೀರೆ ಉಟ್ಕೊಂಬರೋ ತನಕ ಅಂತ ಹೇಳಿ.
ಏನ ಎಲ್ಲ ಹಾಕಿದಾರ ಇದೆಲ್ಲ. ಮೂರ್ ಸರ ಬೆಂಗಳೂರಿನಾಗೇನ್ ಇಟ್ಟು, ಗದಗಿನಾಗ, ಬಿಜಾಪುರ ಅಡ್ಡಾಡಿ ತರುದು ಹಂಗ ಮಾಡಿ ತಲೆ ಚಿಟ್ಟ ಇಳಿಸ್ಬಿಟ್ಲಿ ಬಿಡು. ಹ್ಮ್.
ಕಾಕು ಏನು ಹೇಳತ್ತಾರಂದ್ರೆ ರೀ, ಅವಿ ಎಲ್ಲ ಪೂರ್ತಿ ಒಂದು ತಿಂಗಳು ಆತ್ರಿ ಅರೇಂಜ್ಮೆಂಟ್ ಹೇಳಿದ್ನೆಲ್ಲ, ಆಗಲೇ ಹೇಳ್ದಂಗೆ ಇದು ತಯಾರಿ ನಡ್ಸಕತ್ತಾಳ ಅಂತ ಹೇಳಿ ಹೇಳಾಗ ಹೇಳಾಕತ್ತಾರ ನೋಡ್ರಿ.
ತೆಗಿಯಮ್ಮ.
ಇವೆಲ್ಲ ತಯಾರಾಗೋ ತನಕ ಅವ್ರಿಗೆ ಹುಡುಗರಿಗೆಲ್ಲ ಸಂಭಾಳಿಸ್ಬೇಕಲ್ಲ. ಅವು ಎರಡು ಹುಡುಗರು ಸಣ್ಣ ಆಗ್ತಾವ್ರಿ ನಮ್ಮ ಸಿಸ್ಟ್ರ್ ಮಕ್ಕಳು. ಹೀಗಾಗಿ ಇಷ್ಟೆಲ್ಲ ರೆಡಿ ಮಾಡೋ ತನಕ ಅವರು ಎಲ್ಲ ಹುಡುಗರಿಗೆ ಸಂಭಾಳಿಸಿ ಎಲ್ಲ ಮಾಡಿ ಇಷ್ಟೆಲ್ಲ ತಯಾರಿ ಮಾಡ್ಕೋತ ಬಂದಾಳಂತ ಹೇಳಕತ್ತಿದ್ರು ರೀ.
ಸಣ್ಣ ಇಡ ನೀ ದಂಧೆ ಇಟ್ಲತ್ತಿ ದೊಡ್ಡದು. ಯಾಕ?
ನೋಡಿರಿ, ಇದು ಯಾವಾಗಿಂದ ಒಂದು ಆಕಿಗೆ ಒಂದು ಇದೊಂದು ಮಾಡ್ಬೇಕನ್ನೋದು ಭಾಳ ಇದು ಇತ್ತು.
ಹೆಂಗಿಡಲ್ಲ?
ಮೂರ್ ತನ ಮಳೆ
ದಿನ ನೋಡಿ ನಾವು ಏನರೆ ಮಾಡ್ಬೇಕು ಅನ್ಸಿದ್ದು ಕೇಳಕ್ಕೆ ಕೇಳ್ತಿದ್ಲವಿ.
ಮತ್
ಕೇಳೋಣ ಆಯ್ತವ್ವ ಮಾಡು, ಇದೆಲ್ಲ ಯಾವಾಗ ಮಾಡ್ತೀಯ ಅಂತಂದ್ರೂ ಹುಡುಗರೊಳಗೆ ಅಲ್ಲಿಷ್ಟು, ಬೆಂಗಳೂರೊಳಗೆ ಇಷ್ಟು, ಆಮೇಲೆ ಇಲ್ಲಿ ಬಿಜಾಪುರಕ್ಕೆ ಬಂದಿದ್ಲು, ಬಿಜಾಪುರದಾಗ ಇಷ್ಟು, ಆಮೇಲೆ ಅಲ್ಲಿ ಬಾಗಲಕೋಟೆಗೆ ಇರೋದು ರೀ ಇವರು.
ಈ ಬ್ಯಾಟಾನ ಮೂರ್ ಊರ್ ಅಡ್ಡಾಡಿ ಸುದ್ದ. ಬೆಂಗಳೂರಿಗೆ ಒಂದ್ ದಿವ್ಸ ಅಂದ್ಲ, ಬಾಗ ಗದಗ್ನ್ಯಾಗ ಮೊನ್ನೆ ಇದು ಬಾಗಲಕೋಟೆಗೆ ರಾತ್ರಿ ಆತತ್ ಅಡ್ಡಾಡಿ, ಮತ್ತೆ ನಿನ್ನೆ ಬಿಜಾಪುರಕ್ಕೆ ಹೋಗ್ಯಾವ, ಅಲ್ಲಿ ಒಂದ್ ದಿವ್ಸ ಅಂದ್ಲ.
ಬಾಗಲಕೋಟೆಗೆ ಎಲ್ಲ ಕಡೆ ಕಲೆಕ್ಟ್ ಮಾಡಿ ನೀಟಾಗಿ ಫೈನಲಿ ನೋಡಿರಿ ಅರೇಂಜ್ಮೆಂಟ್ ಎಲ್ಲ ನಮ್ಮ ಕಡೆ ಇದೆಲ್ಲ ಹೆಂಗೆ ತಯಾರಿ ಇತ್ತು ಅನ್ನೋದು ನಮ್ಮ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ.
ಏ
ಇದು ನೋಡಿರಿ ಕಚ್ಚಾ ಮ್ಯಾಂಗೋ ಅಂತ ಹೇಳಿ ಇವು ಚಾಕ್ಲೇಟ್ ಸಿಗ್ತಾವಲ್ಲ, ಆ ಚಾಕ್ಲೇಟ್ದಿಂದ ಗೊಂಬೆ ತಯಾರು ಮಾಡ್ಯಾರ ನೋಡ್ರಿ ನಮ್ಮವಿ.
ಬರೀ ಇವ್ರು ಇಬ್ರು ಕುಡಿದ್ರ ಅದನ್ನ ರೀ ಇವ್ರು. ನಮಗರ ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ, ಏನ್ ಮಾಡ್ತೀರಿ ಮಾಡ್ರಿ.
ಅದನ್ನು ಇನ್ನು ತೋರಿಸ್ತಾನೆ ನೀಟಾಗಿ ಅದನ್ನು ನೋಡ್ರಿ. ಇವೆಲ್ಲ ಸಕ್ರೆ ಗೊಂಬೆಗಳು ಎಲ್ಲ ಥರ ಐತತ್ರ, ಒಂದೊಂದು ವಿಶ್ಲೇಷಣೆ ಅದಾವ.
ಅಮ್ಮ ಇಲ್ಲಿ ಹೂ ಇಟ್ಟಿಲ್ಲ ನೋಡಿ ಇದಕ್ಕೆ.
ನನಗೆ ಅಷ್ಟೊಂದು ಇದು ಇಲ್ಲ, ಆದರೂ ಎಲ್ಲ ಥರ ಬರೀ ಗೊಂಬೆಗಳೆಲ್ಲ ತೋರ್ಸಕತ್ತೀನಿ ನಿಮಗೆ. ಆ ತೀರದ್ದೊಂದು ಅಂದ್ರಲ್ಲ ಅದಷ್ಟು ಗೊತ್ತು. ಆಮೇಲೆ ಹಣ್ಣುಗಳಂತಂದಿದ್ದೀವಲ್ರಿ, ಇವೆಲ್ಲ ಐದು ಥರ ಹಣ್ಣು ಅಂಥೇಳಿ ಹಣ್ಣು ಹಣ್ಣು ತೋರ್ಸಾತೀನಿ.
ಹ್ಮ್ ಬರ್ಲಿ ನಿಧಾನಾಗಿ ಮಾಡ್ಲಿ ಆಗ್ಲಿ.
ಇದು ನೋಡ್ರಿ ಕಚ್ಚಾ ಮ್ಯಾಂಗೋದು ಇದು ಚಾಕ್ಲೇಟ್ ಗೊಂಬೆ ನೋಡ್ರಿ.
ಇದು ಮೇನ್ ಬೇಕಾಗ್ಯದ ನನಗ.
ಇದು ಇದು ಗೊಂಬೆ ತಯಾರು ಮಾಡೋ ತನಕ ಅಂತೂ ಆಕಿಗೆ ಇದನ್ನು ತರ ತಯಾರು ಮಾಡಿ ರೆಡಿ ಮಾಡಿದ್ದಷ್ಟೇ ರೀ.
ಹೂ ಹಾಕಿ ನೋಡಮ್ಮ.
ಇದನ್ನು ಕಾಯ್ಕೊಂಡು ಊರ ತನಕ ತಲುಪಬೇಕಾದ್ರೆ ಒಂದು ಇದನ್ನೇ ಆದಂಗೆ ಆಗ್ಬಿಡುತ್ತೆ ನೋಡ್ರಿ.
ಅಲ್ಲಮ್ಮ ಎಷ್ಟು ಹಾಕಿರ್ತಾರ
ಪಾಪ ಆಕಿ ಇದನ್ನು ಭಾಳ ಜೋಪಾನಾಗಿ ಇಟ್ಕೊಂಡು ಬಂದ್ಲು ಅಲ್ಲಿ ತನಕ.
ಗುಲಾಬಿ ಹೂನ ಜಗ್ ಹಾಕಿರ್ತಾರ.
ಲಾಸ್ಟ್ ಮೊಮೆಂಟ್ ಫೈನಲಿ ಚಂದ ಆತು ನೋಡ್ರಿ. ಅದನ್ನು ಒಟ್ಟು ತಂದು ಒಪ್ಪಿಸಿಂದ ನಮಗೆಲ್ಲ ಸಮಾಧಾನ ಆಯಿತು. ಭಾಳ ಮಸ್ತ್ ಆಯ್ತು ಫಂಕ್ಷನ್ ಮಾತ್ರ, ನಮ್ಗೆ ಭಾಳ ಚಂದ ಅನ್ಸ್ಯದ ನೋಡ್ರಿ. ನಿಮಗೆ ಹೆಂಗೆ ಅನ್ಸ್ಯದ ಅನ್ನೋದು ನೀವು ಹೇಳಬೇಕು.
ಮುಚ್ಚದಲ್ಲ.
ಇವೆಲ್ಲ ನೋಡ್ರಿ ಡ್ರೈ ಫ್ರೂಟ್ಸ್ ಅಂತ ಹೇಳಿ ಇದು ಗೋಲ್ಡನ್ ಇದ್ರೊಳಗೆ ಪ್ಯಾಕ್ ಮಾಡಿದ್ದು ತೋರಿಸ್ತೀನಿ. ಇದು ಆಗಲೇ ಹೇಳ್ದಂಗೆ ಮೇಕಪ್ ಸಟ್ಟಿಂದ ಬಾಕ್ಸ್ ಅದ ನೋಡ್ರಿ ಇವೆಲ್ಲ.
ತೇರ್ ಒಂದ್ರಾಗ ಐತಿ ನೋಡಮ್ಮ, ಒಂದೊಂದ್ರಾಗ ಇಟ್ಟೆ. ಇಟ್ಟೇವ್ ಇಟ್ಟೇವ್ರಿ ಎಲ್ಲಾದ್ರಾಗ ಇಟ್ಟೇವಿ.
ಇವೆಲ್ಲೆಲ್ಲ ಏನು ಹತ್ತಾವಲ್ಲ ಬಳೆ, ಆಮೇಲೆ ಇವೆಲ್ಲ ಹಣೆಗೆ ಹಚ್ಚೋದು, ಸ್ಟಿಕ್ಕರ್ ಎಲ್ಲ ಇರ್ತಾವ್ರಿ ಅದ್ರೊಳಗೆ ಎಲ್ಲ ಥರ ಒಟ್ಟು ಅವೆಲ್ಲ ಕೊಡ್ತೀವಿ ನೋಡ್ರಿ ನಮ್ಮ ಕಡೆ ಎಲ್ಲ.
ಇಲ್ಲಿ ಎರಡು. ಹಾ, ಒಂದ್ ಎಕ್ಸ್ಟ್ರಾ
ಹಂಗೆ ನಾವು ಅವಿ ರೆಡಿಯಾಗಿ ಸೀರೆ ಅದು ಉಟ್ಕೊಂಡು ರೆಡಿಯಾಗಿ ಬರೋ ತನಕ ಅಂಥೇಳಿ ಇವೆಲ್ಲ ಇನ್ನೂ ಏನೇನು ಮಾಡ್ಬೇಕು ಆದಷ್ಟು ಎಷ್ಟು ಸಾಧ್ಯ ಆಕ್ಕದಲ್ಲ ಅಷ್ಟೆಲ್ಲ ಡೆಕೋರೇಷನ್ ಇನ್ನು ಹಂಗೆ ಮಾಡಾಕತ್ತೀವಿ. ಅಲ್ಲಿ ತನಕ ಮಾಡ್ಕೊಂಡು ಬರೋ ತನಕ ಅಂಥೇಳಿ ನೋಡಿರಿ. ನಮ್ಮ ಸುಂದರವಾದ ಸಕ್ಕರೆ ಆರತಿ ಅಂಥೇಳಿ ನಮ್ಮ ಉತ್ತರ ಕರ್ನಾಟಕದೊಳಗಿನ ಅರೇಂಜ್ಮೆಂಟ್ ಮಾಡಿದ್ದು ತೋರ್ಸಾಕತ್ತೀವಿ ನೋಡಿರಿ. ನಮ್ಮ ಕಚ್ಚಾ ಮ್ಯಾಂಗೋ ಗೊಂಬೆ ಹ್ಯಾಂಗದ ತಿಳಿಸ್ರಿ. ನನಗಂತೂ ಭಾಳ ಲೈಕ್ ಆಗೈತಿ. ಮತ್ತು ಇವತ್ತನ್ನೆಲ್ಲ ರೆಡಿ ಮಾಡ್ಕೊಂಡು ಫೈನಲಿ ನಾವು ಕಣ್ತುಂಬ ನೋಡ್ಕೋತು ಕೂತೀವಿ ನೋಡಿರಿ. ಕೂತಿದ್ದು ನಾ ತೋರ್ಸಾಕತ್ತೀನಿ. ನಮ್ಮ ಎಲ್ಲ ಹಿರಿಯರು ನೋಡಿರಿ, ಹಿರಿಯರ ಜೊತೆನೇ ನಾವು ಎಲ್ಲ ಫಂಕ್ಷನ್ಗಳು ಆಚರಣೆಗಳು ಮಾಡಿದ್ದಕ್ಕೆ ನಮಗೂ ಖುಷಿ ಆಯ್ತು ನೋಡಿರಿ.
ಅದು ಅದು ಡ್ರೈ ಫ್ರೂಟ್ಸ್ ಬಾಕ್ಸ್.
ಆಮೇಲೆ ನಾವು ಒಂದಷ್ಟು ಸ್ಮಾಲ ಸೆಲ್ಫಿ ವಿಡಿಯೋ ಮಾಡಿಕೊಂಡು ಮಾಡ್ಕೊಂಡು ಒಂದು ಐದು ನಿಮಿಷ ಒಳಗನ ನೋಡಿರಿ ಕರೆಂಟ್ ಬರ್ತಾವೆ, ನಿಮಗೂ ತೋರಿಸ್ತೀವಿ.
ಅದೈತಿ ನೋಡ ಬಂಗಾರ.
ಆಮೇಲೆ ಕರೆಂಟ್ ಬಂದಿಂದ ಮತ್ತೆ ವಿಡಿಯೋ ಮಾಡಿಕೊಂಡು ಮತ್ತು ಕಂಟಿನ್ಯೂ ಮಾಡಿ ತೋರ್ಸಾಕತ್ತೇನೆ ನೋಡಿರಿ ನಿಮಗೆ.
ನೋಡ
ಹಾರ ದಂಡೆ, ಹಾರ ಅಂಕರ ಇರಂಗಿಲ್ಲ, ಸಾರಿ ದಂಡಿ ದಂಡಿ ಇರ್ತೈತೆ ರೀ ಒಂದು ಅವಿಗಂತ. ಇದು ಡ್ರೈ ಫ್ರೂಟ್ಸ್ ಬಾಕ್ಸ್ ಹಣ್ಣಿಂದು. ಆಮೇಲೆ ಇದು ಎಲ್ಲ ಪ್ಯಾಕಿಂಗ. ಆಮೇಲೆ ಇದು ಹೇಳಿದೆ
ಹಿಡಿ ಅದೈತಿ ತಗೋಮ್ಮ. ಹಾಯ್ ಹಾಯ್ ಮೇಡಮ, ಅದು ಹಾಯ್ ಮೇಡಮ, ಹಾಯ್ ಅದಿತಿ.
ಇಷ್ಟು ಹಚ್ಚಿಟ್ಟು ಆಮೇಲೆ ಈಕೆ ಅವಿಗೂ ಎರಡು ದಂಡಿ ಒಯ್ದಿರ್ತೇವೆ ರೀ. ಒಂದು ಆ ಮದುಮಗಳ ಅವಿಗೆ ಅಂಥೇಳಿ ಒಯ್ದಿರ್ತೀವಿ, ಇನ್ನೊಂದು ಈಕಿ ಅವಿ ಹೆಣ್ಮಗಳು ರೀ, ಈಕಿನ ಅವಿಗೆ ಅಂಥೇಳಿ ಆಕಿಗೂ ಅವ್ರು ಬರೋ ತಕ್ಕ ಸೀರೆ ಉಟ್ಕೊಂಡು ಬರೋ ತನಕ ಅಂಥೇಳಿ ಅವಿಗೊಂದು ದಂಡಿ ಕಟ್ತೀನಿ ನೋಡಿರಿ. ಅನ್ಕ ಆಕಿ ರೆಡಿಯಾಗಿ ಬರೋ ತನಕ ದಂಡಿ ಕಟ್ಕೊಂಡು ಅವೆಲ್ಲ ಇದು ಮಾಡಿಕೊಂಡು ಯಾರು ಕಟ್ಟಿರ್ತೀವಲ್ಲ ಆಮೇಲೆ ನಂತರನೂ ನಾವೇ ಬಿಚ್ಚೋದು ಇರ್ತೈತಲ್ಲ ರೀ, ಹೀಗಾಗಿ ನೋಡಿ ಇದು ಮಾಡ್ಬೇಕಾಕ್ಕದ ಅಂಥೇಳಿ ನಾನು ಕುಂಕುಮ ಹಚ್ಚಿ ಬರ್ರಿ ಈಗ ಕಟ್ತೇನೆ ನೋಡಿರಿ ನಾನು. ಆಮೇಲೆ ಅವಳು ಸೀರೆ ಉಟ್ಕೊಂಬಂದಿಂದ ಅಲ್ಲಿ ನೋಡಿ ಆಕೆ ಅವಿನೂ ನಾನು ಹೆಂಗೆ ಕಟ್ಟಿದ್ನಲ್ಲ ಅವಳಿಗೆ ಹಂಗೆ ಆಕಿನೂ ಅಲ್ಲಿ ಅವಳಿಗೂ ಹಂಗೆ ಕಟ್ತಾಳೆ ನೋಡಿರಿ. ನಾವು ಕಟ್ಟೋಕ್ಕಿಂತ ದಂಡಿ ಕಟ್ಟೋಕ್ಕಿಂತ ಮುಂಚೆ ಒಂದು ಐದು ಮಂದಿ ಮುತ್ತೈದೆಯರಿಗೆಲ್ಲ ಹಣೆಗೆ ಹಚ್ಚಿ ಕಟ್ಟೋ ಪದ್ಧತಿ ಇಲ್ಲಿ ನಮ್ಮ ಕಡೆ ಅದ ರೀ. ನೋಡಿರಿ, ನಾವು ಯಾರಿಗೆ ದಂಡಿ ಕಟ್ಟೋಕ್ಕಿಂತ ಮುಂಚೆ ಐದು ಮಂದಿ ಹಚ್ಕೊಂಡು ದಂಡಿ ಕಟ್ತೀವಿ ನೋಡಿರಿ.
ಇಷ್ಟು ಸುಂದರವಾಗಿ ಎಲ್ಲನೂ ನಾವು ತಯಾರಿ ಮಾಡಿಕೊಂಡು ಹಂತ ಹಂತವಾಗೆಲ್ಲ ನಾವು ಏನು ಮಾಡಿ ಮಾಡಕತ್ತೀವಿ ಅನ್ನೋದು ನಿಮಗೂ ಎಲ್ಲ ತೋರ್ಸಕತ್ತೀನಿ. ನಿಮಗೂ ಎಲ್ಲ ಲೈಕ್ ಆಗ್ತೈತೆ ಅಂತ ಅಂದ್ಕೊಂಡೀನಿ ನೋಡಿರಿ. ಮಸ್ತ್ ಚಂದಾಗ್ಯದ ನೋಡಿರಿ ಮಲ್ಲಿಗೆ ಹೂವಿನ ದಂಡೆ. ಈ ಕಡೆ ನಮ್ಮ ಸೈಡೆಲ್ಲ ಮಲ್ಲಿಗೆ ಹೂವಿನ ದಂಡೆ ಫೇಮಸ್ ರೀ. ಸೇವಂತಿಗೆ ಹೂವಿಂದು ಇರ್ತಾವೆ. ನಮಗೆ ಯಾವ್ದು ಲೈಕ್ ಆಗ್ತೈತಲ್ಲ ಅದು ನಾವು ಕಟ್ಸ್ಕೊಂಬಂದು ನಾವು ಮಲ್ಲಿಗೆ ಹೂವಿಂದ ದಂಡೆ ಕಟ್ಸ್ಕೊಂಬಂದೇವು ನೋಡಿರಿ. ನಮ್ಮ ಕಡೆ ಈ ಕಡೆ ಸೈಡೆಲ್ಲ ನಮ್ಮ ಉತ್ತರ ಕರ್ನಾಟಕದ ಪದ್ಧತಿಗಳು ಭಾಳ ಚಂದ ಇರ್ತಾವೆ ನೋಡಿರಿ. ಕರೆಕ್ಟ್ ಆಗ್ಯದಿಲ್ಲ ಅಂತ ಹೇಳಿ ಕಟ್ಟಿ ಮುಗಿಸ್ಕೊಂಡು ಎಲ್ಲ ನಾವು ರೆಡಿಯಾಗಿ ಮುಗಿಸ್ಕೊಂಡು ಕೂಡೋದಕ್ಕನ ಆಕಿ ಅವಿನೂ ರೆಡಿಯಾಗಿ ಸೀರೆ ಉಟ್ಕೊಂಡು ನಾವು ಒಯ್ದಿದ್ದು ಕುಂಕುಮ ಚೈನ್ ಕೊಟ್ಟಿವಲ್ಲ ಅದು ಸೀರೆ ಅವಳು ಉಟ್ಕೊಂಬರೋ ತನಕ ಅಂಥೇಳಿ ನಾನು ಇನ್ನೊಂದು ಟೈಮ್ ನಿಮಗೆಲ್ಲ ತೋರ್ಸಾಕತ್ತೇನೆ ನೋಡಿರಿ. ನಮ್ಮ ಅದಿತಿ, ಅಗಸ್ತ್ಯ, ಆಮೇಲೆ ನಮ್ಮ ಎಲ್ಲ ಕಾಕುಗೌಡ್ರು ಅಷ್ಟರು ಇವರು. ಆಮೇಲೆ ಅವ್ರ ಮನೆ ಒಳಗಿನವರೆಲ್ಲರೂ ರೀ, ಹಿರಿಯಮ್ಮಾರು ಇವರು ರೀ, ಇವರು ಎಲ್ಲ ಕಾಕ. ಹೆಣ್ಮಕ್ಳಿಗೆ ಇದೊಂದು ಆಚರಣೆ ಒಳಗೆ ಇಷ್ಟು ತೊಡಗಿದಿರ್ತೀವಲ್ಲ ನಾವು, ಅದು ಪೂರ್ತಿ ಆಗೋ ತನಕನೂ ನಮಗೆ ಕಂಪ್ಲೀಟ್ ಆಗಿಂದ ಮಾಡಿದ್ದಕ್ಕೂ ಅರೇಂಜ್ಮೆಂಟ್ ಎಲ್ಲ ಎಷ್ಟು ಟೈಮ್ ನಾವು ನೋಡ್ಕೋತ ಹೋದ್ರೂ ನಮಗೆ ಸಮಾಧಾನ ಆಗಂಗಿಲ್ಲ ನೋಡಿರಿ. ಹೀಗಾಗಿ ನಾ ಮತ್ತೆ ಮತ್ತೆ ನಿಮಗೆ ನನಗೆ ಭಾಳ ಲೈಕಾಗಿ ನಿಮಗೂ ತೋರ್ಸಕ್ಕೆ ಇಷ್ಟಪಡಕತ್ತೇನು, ಹಂಗೆ ತೋರ್ಸಕತ್ತೇನೆ ನೋಡಿರಿ. ಈಗ ನೋಡೋಣ ರೀ, ಹಂಗೆ ಇವೆಲ್ಲ ರೆಡಿ ಆಗೋ ತನಕ ಗಂಡು ಮಕ್ಕಳಿಗೆ ಲೇಟ್ ಆಗ್ತೈತೆ ಅಂಥೇಳಿ ಅವ್ರದ್ದು ಅವರಿಗೆಲ್ಲ ಸ್ವಲ್ಪ ಊಟದ್ದೆಲ್ಲ ಅರೇಂಜ್ಮೆಂಟ್ ಮಾಡಾಕತ್ತಿದ್ದರು ರೀ. ಅಲ್ಲಿ ಒಂದು ಟೈಮ್ ಒಳಗೆ ಹೋಗಿ ನಾನು ಏನೇನು ಮಾಡ್ಕೊಂಡಾರ ಅಂತ ಹೇಳೆಲ್ಲ ನೋಡಿರಿ, ಒಂದು ಟೈಮ್ ನಿಮಗೂ ತೋರ್ಸಕತ್ತೀನಿ ನೋಡಿರಿ. ಇಷ್ಟು ವೆರೈಟೀಸ್ ಮಾಡಿದ್ರಲ್ಲ, ಎಲ್ಲ ಥರ ಚಪಾತಿ, ಆಮೇಲೆ ಸ್ವಲ್ಪ ಪುರಿ, ಆಮೇಲೆ ಸ್ವೀಟ್ ಕಡುಬು, ಚಟ್ನಿ, ಅನ್ನ, ಸಾರು ಎಲ್ಲ ಥರ ನೋಡಿರಿ.
ಇರ್ಲಿ, ನ್ಯಾಚುರಲ್ ಇರ್ಲಿ. ನಾ ಬಂದೆ.
ಇಷ್ಟು ಐಟಮ್ಸ್ ಇತ್ತು, ಎಲ್ಲ ಮಸ್ತ್ ಮಾಡಿದ್ರು ನೋಡಿರಿ ಎಲ್ಲ ಊಟ. ಅವರು ತಡ್ರಿ ನಾವು ಎಲ್ಲ ಇದು ಮಾಡಿ ನಿಮ್ಗೆ ಇದು ಮಾಡ್ತೈತೆ, ಅವರು ಭಾಳ ಖುಷಿ ವ್ಯಕ್ತಪಡಿಸ್ತಿದಾರೆ ನೋಡಿರಿ. ಹೀಗಾಗಿ ಕೋಸಂಬರಿ ಅಂತೂ ಮಸ್ತಾಗಿತ್ತು ರೀ, ಕೋಸಂಬರಿನೂ ಮಸ್ತಾಗಿತ್ತು.
ಒಂದ್ ಬರತ್ತ.
ಹಂಗೆ ಈ ಕಡೆ ಗಂಡು ಮಕ್ಳು ಊಟಕ್ಕೆ ಕೂತಿದ್ರು, ಯಾಕಂದ್ರೆ ಸ್ವಲ್ಪ ಈ ಕಡೆ ಮಾಡೋ ತನಕ ಲೇಟ್ ಆಗ್ತೈತೆ ಅಂತ ಹೇಳಿ ಅವರಿಗೆಲ್ಲ ಮುಗಿಸಿದ್ರು.
ಅಪ್ಪ ಕರ್ಕೊರಿಲ್ರಿ ಇನ್ನ ನೀವು. ಹಾ ಹಾ.
ಮುಗ್ಸೋದ್ರಾಗ ನಾವು ಈ ಕಡೆ ಸೈಡ ಹಂಗೆ ನಮ್ಮ ಫಂಕ್ಷನ ಸ್ಟಾರ್ಟ್ ಮಾಡೀವಿ ನೋಡಿರಿ. ಮತ್ತು ಮತ್ತು ಅವಿ ಬರೋಣ ಅವೇನು ಆಕಿಗೂ ಎಲ್ಲ ಕುಂಕುಮ ಅದು ಹಚ್ಚಿ ಕೊಟ್ಟು ಮತ್ತು ದಂಡಿ ಕಟ್ಟಾಕತ್ತಾಳೆ ನೋಡಿರಿ. ಅವಳಿಗೂ ದಂಡಿ ಕೊಟ್ಟು ಮತ್ತು ಎಲ್ಲ ಏನೇನು ಶಾಸ್ತ್ರ ಮಾಡ್ಬೇಕು ಅನ್ನೋದೆಲ್ಲ ಮಾಡಾಕತ್ತಿದ್ದು ತೋರಿಸ್ತೀನಿ ನೋಡಿರಿ ನಿಮಗೆ.
ಹಾಳಿ ಸುತ್ತಮ್ಮ.
ಅಷ್ಟು ಅನ್ನೋದಕ್ಕನ ಇವರು ಊಟ ಎಲ್ಲ ಮುಗಿಸ್ಕೊಂಡಿದ್ರು. ಆಮೇಲೆ ನಾವು ಮಾಡ್ತೀವಿ. ಫಂಕ್ಷನ್ ಎಲ್ಲ ಎಲ್ಲ ಮುಗಿಸ್ಕೊಂಡು ನಮ್ಮದು ಎಲ್ಲ ನಾವಿದು ಲಾಸ್ಟ್ ಟೈಮ್ ಫಸ್ಟ್ ಹೇಳ್ದಂಗೆ ದಂಡಿ ನಾವು ಬಿಚ್ಚಬೇಕಲ್ಲ, ಹೆಂಗಾಗಿ ಒಂದು ಟೈಮ್ ಬಿಚ್ಚಿ ಅಲ್ಲೇ ಸ್ವಲ್ಪ ಹಾಕಿ ಇದು ಮಾಡ್ಬೇಕನ್ನೋಣ ಒಂದಿಷ್ಟು ಅಲ್ಲೇ ಹಾಕಿ ಟ್ರಯಲ್ ಮಾಡಿ ತೋರ್ಸಾತ್ತೀನಿ. ಆಮೇಲೆ ಒಂದು ಟೈಮ್ ನೋಡಿದೆ, ಆದರೂ ಅಕ್ಕಿ ಒಲ್ಲ ಅನ್ನೋಣ ಮತ್ತೆ ತೆಗೆದಿಟ್ಟು ಇದು ಮಾಡಿದೆವು ರೀ. ನಮ್ಮ ಅದಿತಿ ತೋರ್ಸಾತ್ತಾಳ ನೋಡಿರಿ, ಒಂದು ಟೈಮ್ ನೋಡಿ ಬರ್ರಿ ನೀವು ನೋಡಿರಿ. ಆಕಿ ಇಷ್ಟು ಹಿಡ್ದು ಪೋಸ್ ಕೊಟ್ಟಿದ್ದ ಭಾರಿ ನೋಡಿರಿ. ನೋಡಿರಿ ಹ್ಯಾಂಗೆ ಆಕಿನ ಒಂದು ಗೊಂಬೆ ನೋಡಿರಿ, ಕ್ಯೂಟ್ ಗೊಂಬೆ ನೋಡಿರಿ ಆಕಿ. ಅದ್ರೊಳಗೆ ಏನು ಗೊತ್ತಿಲ್ಲ ರೀ ಏನು ಬಗ್ಗೆ ಹಿಡ್ದಾಳ ಆಕಿ, ಎಷ್ಟು ಚಂದಂಗೆ ಹಿಡ್ದಿದ್ದೆ ಪುಣ್ಯ ನೋಡಿರಿ. ಎಷ್ಟು ಚಂದ ಸ್ಮೈಲ್ ಕೊಟ್ಟೆಲ್ಲ ತೋರ್ಸಾತ್ತಾಳ ನೋಡಿರಿ. ನೀವು ಆಕಿಗೆ ಒಂದು ಲೈಕ್ ಕೊಡಿರಿ. ನೋಡಿರಿ ನಮ್ಮ ಮುದ್ದು ಬಂಗಾರಿ ಅದಿತಿ ಆ್ಯಕ್ಷನ್ ನೋಡಿರಿ. ನೋಡಿರಿ ಹಂಗೆ ನಾಚ್ಕೊತಾಳ, ಈ ಕಡೆ ನೋಡಕತ್ತಿದ್ದಿಲ್ಲ, ಆದರೂ ಮತ್ತೆ ಏನೋ ನೋಡ್ಯಾಳ ನೋಡಿರಿ. ನೋಡಿ ಇಷ್ಟು ಚಂದ ತೋರ್ಸಕತ್ತಾಳ ನೋಡಿರಿ. ಸ್ವಲ್ಪ ಫಸ್ಟ್ ಟೈಮ ಸ್ವಲ್ಪ ಕಿರಿಕಿರಿ ಮಾಡಿದ್ಲು, ಹಂಗಾಗಿ ಫಸ್ಟ್ ಟೈಮ್ ತೋರ್ಸೋಕ್ಕಾಗಿದ್ದಿಲ್ಲ. ಈಗ ಏನೋ ಆಕಿ ತೋರ್ಸಾತ್ತಾಳ ನೋಡಿರಿ. ತೋರ್ಸಿಂದ ಹಂಗೆ ಈ ಕಡೆ ಊಟ ಮಾಡಕತ್ತಾರೆ ರೀ ನಮ್ಮವರೆಲ್ಲರೂ ಊಟ ಮಾಡತ್ತಾರ ಅಷ್ಟ್ರು ರೀ. ಆಮೇಲೆ ಆ ಕಡೆ ಅವ್ರ ಅಮ್ಮಾರು, ಈ ಕಡೆ ನಾವು ಅಷ್ಟ್ರು ಸೇರಿಸಿ ಈ ಕಡೆ ಇಲ್ಲಿ ಊಟಕ್ಕೆ ಮಾಡತ್ತೀವಿ. ಅನ್ನ ತಕ ನಾವು ಈ ಕಡೆ ಏನೇನು ಮಾಡ್ಕೋಬೇಕೆಲ್ಲ ನಾವು ಮಾಡ್ಕೊಳಕತ್ತಿದ್ದೀವಿ. ಆಮೇಲೆ ನಾವೆಲ್ಲ ಊಟ ಮಾಡತ್ತೀವಿ ನೋಡಿರಿ. ಇಲ್ಲಿ ಊಟ ಅಂತೂ ಭರ್ಜರಿ ಮಸ್ತಾಗಿತ್ತು ನೋಡಿರಿ. ಊಟ ವೆರೈಟೀಸ್ ಫುಲ್ ಇಷ್ಟು ಊಟ ಮಸ್ತ್ ಆತಲ್ಲ, ಚಂದಾಗಿತ್ತು ನೋಡಿರಿ. ಎಲ್ಲ ಥರ ಐಟಮ್ಸ್ಗಳು ಚಲೋ ಆಗಿದ್ದು. ಪಲ್ಯ ಆಯಿತು, ಕೋಸಂಬರಿ ಆಯಿತು, ಎಲ್ಲ ಊಟ ಮಾಡಿ ಆಮೇಲೆ ನೋಡಿರಿ ಎಲೆ ಅಡಿಕೆ ಹಾಕೊಳತ್ತೀವಿ ನೋಡಿರಿ ನಾವು. ಊಟದೆಲ್ಲ ಆದ ತಕ್ಷಣ ಈ ಕಡೆ ಎಲ್ಲ ನಮ್ಮ ಕಡೆ ಎಲ್ಲ ಊಟ ಆದ ತಕ್ಷಣ ಎಲೆ ಅಡಿಕೆ ಹಾಕೋದು ಒಂದು ಪದ್ಧತಿ ರೀ, ಹಾಕೋಬೋದು. ಅಥವಾ ಒಬ್ರು ಸೋಪ್ ಹಾಕೋತಾರೆ. ನಮಗೆ ಎಲೆ ಅಂದ್ರೆ ಇಷ್ಟ ನೋಡಿರಿ. ಹಂಗಾಗಿ ನಮ್ಮ ಸಿಸ್ಟ್ರ್ ನೋಡಿರಿ ತಂತ ಹಾಕೊಳತ್ತಿದ್ಲು, ನಾವು ವಿಡಿಯೋ ಮಾಡ್ಕೊಳತ್ತಿದ್ದು ಗೊತ್ತಿರಲಿಲ್ಲಲ್ಲ. ಆಮೇಲೆ ಸ್ಮೈಲ್ ಕೊಟ್ಟು ಈಗ ನನಗೂ ಹಚ್ಕೊಡತ್ತಾಳ ನೋಡಿರಿ, ನಾನು ಹಾಕ್ಕೋತೀನಿ ನೋಡಿರಿ. ಸೋಪು ಸ್ವಲ್ಪ ಫಸ್ಟ್ ಸುಣ್ಣ ಹಚ್ಚಿದ್ಲು, ಆಮೇಲೆ ಏಲಕ್ಕಿ. ನಮ್ಗೆ ಏನು ಬೇಕು ಅಡ್ಕೆ ಹಾಕೊಳ್ಳೋರು ಅಡ್ಕೆ ಹಾಕ್ಕೊಂತಾರೆ, ನಮಗೆ ಇಷ್ಟ ಆಗಂಗಿಲ್ಲ ಅಂಥೇಳಿ ನಾವು ಏಲಕ್ಕಿ ಸೋಪು ಮತ್ತು ಸುಣ್ಣ ಅಷ್ಟು ಹಚ್ಕೊಂಡು ನಾವು ಎಲೆ ಅಡಿಕೆ ತಿನ್ನೋ ಮುಖಾಂತರ ನಾವು ತೋರ್ಸಾತ್ತೀವಿ ನೋಡಿರಿ ನಿಮ್ಗೂ. ಊಟ ಆದ ತಕ್ಷಣ ನಾವು ಎಲೆ ಅಡಿಕೆ ಹಾಕ್ಕೊಂಡು ನೀವು ಹಾಕೋ ಬರ್ರಿ, ನೀವು ಊಟ ಮಾಡಿ ನೀವು ಎಲೆ ಅಡಿಕೆ ಹಾಕೋರಿ. ನಿಮ್ಮ ಕಡೆಯೂ ಈ ಥರ ಮಾಡ್ತೀರ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಾನು ತೋರ್ಸಾತೀನಿ. ಆ ನಂತರ ಏನೈತಿ, ಅವರು ಅತಿಥಿ ಸತ್ಕಾರ ಅಂತ ಹೇಳಿ ಎಲ್ಲರಿಗೆ ಒಂದು ಉಡುಗೊರೆ ಕೊಡಾಕತ್ತಾರೆ ನೋಡಿರಿ. ಕುಂಕುಮ ಅರಿಶಿನ ಹಚ್ಚಿ ಎಲ್ಲರಿಗೂ ಮತ್ತೆ ಬರಬೇಕಾದ್ರೆ ಅತಿಥಿ ಸತ್ಕಾರ ಮಾಡಿ ಉಡುಗೊರೆ ಕೊಟ್ಟು ನಮಗೆ ಕಳ್ಸಾಕತ್ತಾರ ನೋಡಿರಿ. ನಮ್ಮ ಕಳ್ಸುವಾಗ ಎಲ್ಲರೂ ನಿಂತು ನಮಗೆ ಬಾಯ್ ಹೇಳತ್ತಾರು, ನಾವು ಅವರಿಗೂ ಬಾಯ್ ಹೇಳಿ ಹೊರಗೆ ಬಂದೀವಿ ನೋಡಿರಿ.
ಕಡೆ ಬರ್ರಿ ಇಲ್ಲಿ.
ಹೊರಗೆ ಬಂದ ನಂತರ.
ಆಕಳ ಎಷ್ಟು
ನೋಡಿರಿ, ನಾನು ಕಾಕೋರ್ ಜೋಡಿ ಒಂದು ಸೆಲ್ಫಿ ತಕ್ಕೊಂಡೆ.
ಅವ್ರೆಲ್ಲಾರು ಕಳ್ಸಕ್ ಬರತ್ತ.
ತಕ್ಕೊಂಡು ಹಂಗೆ ಎಲ್ಲರೂ ಬಂದರು. ನಮ್ಮ ಅತಿಥಿನ ತೊಗೊಂಡು ನಮ್ಮ ಸಿಸ್ಟ್ರ್ ಬಂದಳು. ಆಮೇಲೆ ಅಷ್ಟ್ರು ಕಳ್ಸಕ್ಕೆ ಬಂದಾರ ನೋಡಿರಿ. ಲಾಸ್ಟ್ ಅವರಿಗೆ ನಾವು ನಮಸ್ಕಾರ ಮಾಡಿ ಬಾಯ್ ಹೇಳಿ ನಮ್ಮ ಗಾಡಿ ಹತ್ತಿರ ಬಂದು ಗಾಡಿ ಹತ್ತಿ ಬರೋದು ನಿಮಗೆ ತೋರಿಸ್ತೇನೆ ನೋಡಿರಿ.
ಬಾಯ್ ರೀ ಎಲ್ಲರಿಗೂ. ಬಾಯ್.
ನಿಮಗೂ ಎಲ್ಲ ಲೈಕ್ ಆದ್ರೆ ಕಮೆಂಟ್ನಾಗ ಹೇಳ್ರಿ.
ಪಪ್ಪಾನೇ ಬೇಕನೆ? ಏ ನೋಡಲಿ.
ಇವ್ ನ್ಯಾಪ್ಕಿನ್ ಅದ ನೋಡ ಅಲ್ಲಿ ಶಾರವನ್ ಕೊಡು ಅಂತ.
ಅಗಸ್ತ್ಯ, ಈಗರ ಮಾಡಿ ಹಿಂಗ್ ಬಾಯ್ ಮಾಡಿ ಈಗ.
ಅಕ್ಕಿ ಕಡೆ ಅದ ಮತ್ತ ವಾಂತಿ ಮಾಡ್ಲಿ. ಅದು ಒಂದಾಳ ಅದೇನೊಂದು ಅಲ್ಲೇ ಬಿಟ್ಟು ಬಂದಿರ.
ಏ, ಅಲ್ಲಿ ಬಿದ್ದಾವೆಲ್ಲ.
ನೋಡಿರಿ, ನಮ್ಮ ಕಾರ್ಯಕ್ರಮ ಎಲ್ಲ ಹೆಂಗೆ ಅನಿಸ್ತು? ನೀವು ಎಲ್ಲ ಕೊನೆ ತನಕ ವಾಚ್ ಮಾಡಿರಿ ಅಂತ ಅನ್ಕೋತೀನಿ. ನಿಮಗೂ ಇಷ್ಟ ಆಯ್ತಂತ ಅಂದ್ಕೊಂಡು ಇವತ್ತಿನ ಲಾಗ್ ಮತ್ತು ನೆಕ್ಸ್ಟ್ ಲಾಗ್ ವೇಟ್ ಮಾಡ್ರಿ ಅಂತ ಹೇಳಿ ನಿಮಗೆ ಧನ್ಯವಾದ ಹೇಳುತ್ತಾ ಬಾಯ್.